ಸಿದ್ದರಾಮಯ್ಯ ಅವರದ್ದು ನಿವೃತ್ತಿ ಸಮಯ, ನಿವೃತ್ತಿ ಆಗಲೇಬೇಕು. ಜನಾನೇ ಅವರನ್ನು ಮನೆಗೆ ಕಳಿಸಲು ತೀರ್ಮಾನ ಮಾಡಿದ್ದಾರೆ. ಸಿದ್ದರಾಮಯ್ಯನವರ ಡ್ರಾಮಾ ಕಂಪನಿ ಟೀಮ್ ದೆಹಲಿಗೆ ಬಂದಿತ್ತು. ಮೋದಿಯವರು ರಾಜ್ಯಕ್ಕೆ ಅತಿ ಹೆಚ್ಚು ಅನುದಾನ ಕೊಟ್ಟಿದ್ದಾರೆ. ಕಾಂಗ್ರೆಸ್ನವರ ಗ್ಯಾರಂಟಿಗಳಿಗೆ ವಾರಂಟಿ ಇಲ್ಲ ಎಂದು ಕೋಲಾರ ಸಂಸದ ಎಸ್ ಮುನಿಸ್ವಾಮಿ ಕಾಂಗ್ರೆಸ್ ವಿರುದ್ಧ ವಾಗ್ದಾಳಿ ನಡೆಸಿದ್ರು. ನಗರದಲ್ಲಿಂದು ಮಾಧ್ಯಮದ ಜೊತೆಗೆ ಮಾತನಾಡಿದ ಅವರು, ಕಾಂಗ್ರೆಸ್ ಅಳಿವಿನಂಚಿನಲ್ಲಿದೆ, ಹೀಗಾಗಿ ಗಿಮಿಕ್ ಮಾಡ್ತಿದ್ದಾರೆ. ರಾಜ್ಯದಲ್ಲಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಗೆದ್ದೇ ಗೆಲ್ತೀವಿ. ಮನೆಗೆ ನೀರು ಬರದಿದ್ದರೂ ಮೋದಿ ಮೇಲೆ ಹಾಕ್ತಾರೆ. ಒಂದೇ ಸಮುದಾಯಕ್ಕೆ ಹತ್ತು ಸಾವಿರ ಕೊಡ್ತೇನೆ ಅಂತಾರೆ. ದೇಶ ಒಡೆಯುವ ಕೆಲಸ ಮಾಡ್ತಿದ್ದಾರೆ ಎಂದ್ರು. ಬೆಂಗಳೂರಿನವರು ಕೇವಲ ಬೆಂಗಳೂರು ಅಭಿವೃದ್ಧಿ ಆಗಲಿ ಎಂದ್ರೆ ಇತರರು ಏನು ಮಾಡಬೇಕು? ಮೋದಿಯವರು ಕರ್ನಾಟಕದ ಪರವಿದ್ದಾರೆ, ಅಭಿವೃದ್ಧಿಗೆ ಎಲ್ಲ ಸಹಾಯ ಮಾಡಿದ್ದಾರೆ. ಸಿದ್ದರಾಮಯ್ಯ ಸುಮ್ಮನೆ ಗೂಬೆ ಕೂರಿಸುವ ಕೆಲಸ ಮಾಡುತ್ತಿದ್ದಾರೆ. ಸಿದ್ದರಾಮಯ್ಯ ಮಾತಿಗೆ ಕವಡೆ ಕಾಸಿನ ಕಿಮ್ಮತ್ತಿಲ್ಲ. ಚುನಾವಣೆ ಬರಲಿ, ಸಿದ್ದರಾಮಯ್ಯ ಮನೆಗೆ ಬರಲಿ ಅಂತ ಜನ ಕಾಯ್ತಾ ಇದ್ದಾರೆ. ಗ್ಯಾರಂಟಿ ಹಿಂಪಡೆಯುವ ಬೆದರಿಕೆ ಹಾಕುತ್ತಿದ್ದಾರೆ ಎಂದು ಅವರು ಹೇಳಿದ್ರು.
ಐವತ್ತು ವರ್ಷ ದುಡಿದವ್ರ ಗತಿ ಏನಾಯ್ತು? ನೀವು ಅವ್ರನ್ನ ಹಾಳು ಮಾಡ್ಲಿಲ್ವಾ? ಹೋಗ್ಲಿ, ಎರಡನೇ ಅವಧಿಗೆ ನೀವ್ಯಾಕೆ ಆಗ್ಬೇಕಾಗಿತ್ತು? ಬೇರೆಯವ್ರಿಗೆ ಅವಕಾಶ ಕೊಡ್ಬೇಕಾಗಿತ್ತಲ್ಲ. ಹಂಗಿದ್ರು ನಾನೇ ಆಗ್ಬೇಕು ಅಂತ ಮಾಡಿದ್ರೆ ಯಾಕೆ? ಕಾಂಗ್ರೆಸ್ ವೀಕ್ ಆಗಿದೆ ನಿಮ್, ಅದರಿಂದಾಗಿ ಇವರನ್ನ ಬಿಟ್ಕೊಡ್ಲಿಕ್ಕೆ ಹೈಕಮಾಂಡ್ಗೆ ಬೇರೆ ಮಾರ್ಗ ಇಲ್ಲ. ಬಿಟ್ಕೊಟ್ಬಿಟ್ರೆ ಎಲ್ಲಿ ನಮ್ಮ ಪಕ್ಷ ಹಾಳಾಗ್ತದೋ ಅನ್ನೋ ಕಾರಣದಿಂದ ಅವರನ್ನೇ ಹೋದ ಏನೋ ಓಲೈಕೆ ಮಾಡ್ಕೊಂಡು ನಡೆಸ್ಕೊಂಡು ಹೋಗ್ತಿದ್ದಾರೆ ನೋಡಿ. ಇದರಿಂದ ಕಾಂಗ್ರೆಸ್ ಪಕ್ಷ ಸರ್ವನಾಶ ಆಗಿದೆ. ಕಾರಣಾಂತರದಿಂದ ಕೆಲವು ಸಾರಿ ಸುಳ್ಳುಗಳು ಹೇಳಿ ನಮ್ಮ ಮೇಲೆ ನಲವತ್ತು ಪರ್ಸೆಂಟು ಕಮಿಷನ್ ಪಕ್ಷ ಅಂತ ಹೇಳಿದ್ರು. ಯಾರೋ ಹೇಳಿದ ಮಾತನ್ನು ಕೇಳಿ ಹೇಳಿದ್ರು. ಈಗ ಯಾರು ಹೇಳಿದ್ರೋ ನಮ್ಮ ಮೇಲೆ, ಅವರೇ ಕೆಂಪಣ್ಣವರು ಈಗ ಅವ್ರ ಮೇಲೆ ಹೇಳಿದ್ದಾರೆ. ಅವರು ನಮ್ಮ ಮೇಲೆ ಹೇಳಿದಾಗ ಇವರು ಹರಿಶ್ಚಂದ್ರರ ತರ ಆಡಿದ್ರು. ಈಗ ಅವರೇ ಅವ್ರ ಮೇಲೂ ಹೇಳಿದ್ದಾರೆ. ಈಗೇನವರು ಇವರಂತ ಹೊಲಸು ರಾಜಕಾರಣ, ಕರಪ್ಟ್ ರಾಜಕಾರಣ ಬೇರೆ ಯಾರು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಈ ದೇಶಕ್ಕೆ ಕರಪ್ಷನ್ ಅನ್ನೋದನ್ನು, ಭ್ರಷ್ಟಾಚಾರವನ್ನು ಕಲಿಸಿಕೊಟ್ಟವರೇ.
Nine live news, Dharwad.